ನೀವೇನಾದರೂ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಬಂದರೆ ಏನೂ ಮಾಡೋಕ್ಕಾಗಲ್ಲ. ಇದೇ ರೀತಿ ಕುರಿಗಳೆಲ್ಲ ದಾರಿನಲ್ಲಿ ಸಿಗತ್ತೆ. ಹಳ್ಳಿ ರೂಟ್ಗೂ ಬಂದ್ಬಿಡ್ತೀರ ಒಂದೊಂದ್ಸಲ. ಕೇರ್ಫುಲ್ಲಾಗಿ ನೋಡಿಕೊಂಡು ಹೋಗಿ.
Don't trouble the trouble. If you trouble the trouble, trouble troubles you.
centre ರೋಡಲ್ಲೇ ಬರ್ತಾರೆ.
I'm not the trouble. I'm the truth.
ಅದು ಏನೋ luggage ಹಾಕೊಂಡಿದ್ದಾರೆ ಪಾಪ.
I'm the truth. I'm the truth.
ಒಂದ್ ಸ್ವಲ್ಪ ಸೈಡಲ್ಲಿ ಹೋಗಿ sir. I am video maker.
Bro, ನಾನಂತೂ ಸಿಕ್ಕಾಕೊಂಡಿನಿ bro.
Hi hi everyone, this is Tejaswini and we are heading towards Lepakshi temple and Tirupati ದೇವಸ್ಥಾನ ದರ್ಶನಕ್ಕೆ ಹೊರಟಿದೀವಿ. ನಮ್ಮ ಅಣ್ಣ ಪಾಪ ನೈಟ್ ಶಿಫ್ಟ್ ಮಾಡಿದ್ದಾರೆ, ಬಟ್ ಸ್ಟಿಲ್ ಯುನೋ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ಇವತ್ತು. And here is Mister Sanjay. Say hi Sanjay. Hey everyone, Sanjay here ಅಂತ ಹೇಳ್ಬೇಕು ನೀವು. ಅದವರು ಸಿಗ್ನೇಚರ್. ಅಂಡ್ ಇದು ನಮ್ ಗಣಪ. ಟೈಮ್ ನೋಡಿ, ಟೈಮು it's nine six ಆಗಿದೆ. ಇವರು ಆಧಾರ್ ಕಾರ್ಡ್ ಮರ್ತ್ಬಿಟ್ಟು ಬಂದಿದ್ದ ಕಾರಣಕ್ಕೆ ಹದಿನೈದು ನಿಮಿಷ ಈ ಇಲ್ಲಿ ಈ ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡು ಬರಕ್ ಹೋಗಿದ್ರು. ಸೊ ಹಂಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಇನ್ನ ಇಲ್ಲೇ ಇದ್ದೀವಿ ನಾವು. ನಾನು ಬೆಳಗ್ಗೆನೆ ಎದ್ದು ನಾಲ್ಕೂವರೆಗೆ ಪಪಾಯ ಎಲ್ಲ ಒಂದಷ್ಟು ಕಟ್ ಮಾಡ್ಕೊಂಡಿದ್ದೆ. ನಾನು ಫುಲ್ ಡಯಟಲ್ಲಿ ಇದ್ದೀನಲ್ವಾ, ಅದಕ್ಕೆ. ಸೊ ತಿಂಡಿ ಮಾಡ್ಕೊಬಿಡ್ತೀನಿ ನಾನೇನೋ, ಇವರು ಏನು ಮಾಡ್ತಾರೆ ಗೊತ್ತಿಲ್ಲ. ಸರಿ, ಈಗ ನಾವು ಬಂದ್ವಿ ತಿಂಡಿ ಮಾಡೋದಕ್ಕೆ. ಇವರು ತಿಂಡಿ ಮಾಡ್ತಾ ಇದ್ದಾರೆ, ನಾನು ತಿಂಡಿ ಮಾಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಯಾವಾಗಲೇ ಆಗಲಿ ನೀವು ಆಂಧ್ರಾಗ ಹೋಗ್ತಾ ಇದ್ದೀರಾ ಅಂತಂದ್ರೆ ತಿರುಪತಿ ತಿಮ್ಮಪ್ಪನ ನೋಡಕ್ಕೆ ಅಥವಾ ಏನೋ ಆಂಧ್ರ ಕಡೆ ಹೊರಟಿದ್ದೀರಾ ಅಂತಂದ್ರೆ ಆದಷ್ಟು ನೀವು ಕರ್ನಾಟಕದಲ್ಲೇ ಪೆಟ್ರೋಲ್ನ ಹಾಕ್ಸ್ಕೊಳ್ಳಿ. ಕಾರ್ನ ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡ್ಕೊಳ್ಳಿ. Because ನಮ್ಮಲ್ಲಿ it is almost hundred and two rupees ಇದೆ ಪೆಟ್ರೋಲು. ಅದೇ ನೀವು ಆಂಧ್ರನಲ್ಲಿ ಹೋಗಿ ಫ್ಯೂಯಲ್ ಹಾಕ್ಸ್ತೀರಾ ಅಂತಂದರೆ it is almost seven rupees difference ಇರುತ್ತೆ. It is hundred and nine per litre. So it is best if you can save something, make sure ಕರ್ನಾಟಕದಲ್ಲೇ petrol full tank ಮಾಡಿಕೊಂಡು ಟ್ರಾವೆಲ್ ಮಾಡಿ. ಆಮೇಲೆ ಖಾಲಿ ಆಯಿತು ಅಂತಂದ್ಮೇಲೆ ಆಬ್ವಿಯಸ್ಲಿ ನೀವು ಅಲ್ಲೇ ಹಾಕ್ಸ್ಬೇಕಾಗತ್ತೆ. If not ಏನೋ ನಿಮ್ದು ಒಳ್ಳೆ ಮೈಲೇಜ್ ಕೊಡುವಂಥ ಗಾಡಿ ಆದರೆ ಆರಾಮಾಗೆ ಕರ್ನಾಟಕ ಬಾರ್ಡ್ರಿಗೆ ಬಂದು ಹಾಕ್ಸ್ಕೊಳ್ಳಿ. ನೋಡಿ, ನಮ್ಮ ಕಾರಲ್ಲಿ ನಾವು ಹೋಗ್ಬೇಕಾದ್ರೆ ಬೈಕಲ್ಲಿ ಈ ಥರ ಇಷ್ಟು ನಿಧಾನಕ್ಕೆ ಹೋಗ್ತಾ ಇರ್ತಾರೆ.
ನೋಡಿ, ನಾವೇ ಏಯ್ಟಿಲಿ ಹೋಗ್ತಾ ಇದ್ದೀವಿ, ಅವ್ರು ಎಷ್ಟ್ರಲ್ಲಿ ಹೋಗ್ತಾ ಇದ್ದಾರೆ.
ನಾವು ಏಯ್ಟಿನಲ್ಲಿ ಹೋಗ್ತಾ ಇದ್ರು ಸಹ ಇವ್ರುಗಳು
Hero uncle.
Don't trouble the trouble. If you trouble the trouble, trouble troubles you.
centre ರೋಡಲ್ಲೇ ಬರ್ತಾರೆ.
I'm not The trouble. I'm the truth.
ಅದು ಏನೋ ಲಗೇಜ್ ಹಾಕೊಂಡಿದ್ದಾರೆ ಪಾಪ.
I'm the truth. I'm the truth.
ಒಂದ್ ಸ್ವಲ್ಪ ಸೈಡಲ್ಲಿ ಹೋಗಿ ಸರ್, ನೀವು ನಮಗ್ ದಾರಿ ಮಾಡ್ಕೊಟ್ರೆ ನಾವು ಹೋಗ್ಬೋದು ಮುಂದಕ್ಕೆ. ನಾವು ಇವತ್ತು ಜರ್ನಿ ಸ್ಟಾರ್ಟ್ ಮಾಡಿದ್ದು ಹೆಸರುಘಟ್ಟದಿಂದ. So we have taken Doddaballapura route. ಅಲ್ಲಿಂದ ಆಲ್ಮೋಸ್ಟ್ ದೇವನಹಳ್ಳಿ ಕಡೆ ಬಂದು ಆ ಕಡೆಯಿಂದ ನಾವು ಅನಂತಪುರ ರೂಟ್ ಕನೆಕ್ಟ್ ಆಗಿದ್ದೀವಿ ಲೇಪಾಕ್ಷಿಗೆ ಹೋಗಕ್ಕೆ. And today's driver is Mister Sanjay. ಲಾರಿಗಳವ್ರು ಮಾತ್ರ ನಮ್ಮನ್ನ ಜಾಗನೂ ಬಿಡಲ್ಲ, ಅವರೇ ಹೋಗ್ತಾರೆ ಫುಲ್ಲು ರೋಡ್ ಫುಲ್ಲಾಗೆ. ಅದು ಈ ಅಂಕಲ್ ಅಂತೂ ಫೋನಲ್ಲಿ ಮಾತಾಡ್ಕೊಂಡು ನೋಡಿ, ನೀವೇ ನೋಡಿ, ಫೋನಲ್ಲಿ ಮಾತಾಡ್ಕೊಂಡು ಲಾರಿ ಓಡಿಸ್ತಾ ಇದ್ದಾರೆ. ಏನ್ ಹೇಳೋಣ ಇವರಿಗೆ, ಏನು
It's the motherfucking D O double G.
ಹೇಳಕ್ಕಾಗಲ್ಲ. ಅಂಕಲ್ ನೋಡಿ, ಆ ಎರಡು ನಾಲ್ಕು ವೀಲು ಅಲ್ಲಾಡ್ತೈತೆ, ಆದ್ರೂನು ಹಂಗೆ ಓಡಿಸ್ಕೊಂಡು ಹೋಗ್ತಾವ್ರೆ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಾಗ.
ವೀಲ್ ಅಲೈನ್ಮೆಂಟ್ ಮಾಡಿಸಿ ಅಂಕಲ್ ಫಸ್ಟು. ನೀವೇನಾದ್ರೂ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಬಂದರೆ ಏನೂ ಮಾಡೋಕ್ಕಾಗಲ್ಲ. ಇದೇ ರೀತಿ ಕುರಿಗಳೆಲ್ಲ ದಾರಿನಲ್ಲಿ ಸಿಗತ್ತೆ. ಹಳ್ಳಿ ರೂಟ್ಗೂ ಬಂದ್ಬಿಡ್ತೀರ ಒಂದೊಂದ್ಸಲ, ಕೇರ್ಫುಲ್ ಆಗಿ ನೋಡ್ಕೊಂಡು ಹೋಗಿ. ಪಾಪ ಯಾರೋ ಅಂಕಲ್ ಒಳ್ಳೆಯವರಿದ್ದಾರೆ, ಹಂಗಾಗಿ ಹೇಳ್ತಾ ಇದಾರೆ. ಅಂಕಲ್, ಈ ದಾರಿ ಲೇಪಾಕ್ಷಿಗೆ ಹೋಗುತ್ತಾ? ಏನಾದ್ರೂ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಲೇಪಾಕ್ಷಿಗೆ ಹೋಗ್ಬೇಕಾದ್ರೆ ಈ ಕಡೆ ಕೊಂಡಾರೆಡ್ಡಿ ಅಂತ ಅಂದ್ಬಿಟ್ಟು ಒಂದ್ ರೋಡ್ ಬರುತ್ತೆ, ಆ ರೋಡಲ್ಲಿ ಬರ್ಬೇಕು. ಬಟ್ ರೋಡ್ ಅಂತೂ ಫುಲ್ಲು ಅಮ್ಕ ಡುಮ್ಕ ಡಮಾಲ್ ಡಮಾಲ್. ನಾವೀಗ ಟೋಲ್ಸ್ನ ಅವಾಯ್ಡ್ ಮಾಡಿ ಮತ್ತೆ ಅದೇ ರೋಡಿಗೆ ಜಾಯಿನ್ ಆದ್ರಿ. But what he recommend is like
avoid ಮಾಡಕ್ಕೆ ಅಂತ ರೋಡಲ್ಲಿ ಹೋಗೋಕ್ಕಿಂತ ಈ ರೋಡಲ್ಲೇ ಬಂದ್ರೆ ಪೆಟ್ರೋಲ್ ಆದ್ರೂ ಉಳಿಯುತ್ತೆ. ಆ ದುಡ್ಡು ಪೆಟ್ರೋಲ್ಗೆ ಖರ್ಚು ಮಾಡ್ತೀವಿ.
Pretty, isn't it? Perfectly balanced, as all things should be.
So actually ಆ ರೋಡು ಖರಾಬಾಗಿದೆ. So never take that road, Kondareddy road. So it's better you guys can take the highway is good. ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಇಷ್ಟೊತ್ತು ನಾವು ರೀಚ್ ಆಗ್ಬಿಡ್ತಾ ಇದ್ವಿ ಅನ್ಸುತ್ತೆ ದೇವಸ್ಥಾನ, but it's taking time just because we miss.
ಎಕ್ಸ್
ನನ್ನ ಫೋನಲ್ಲಿ ಅದು ಗೊತ್ತಾಗ್ದಲ್ಲೇ ಅವಾಯ್ಡ್ ಟೋಲ್ಸ್ ಅಂತ ಸೆಟ್ ಆಗೋಗಿದೆ. ಸೊ ಹಂಗಾಗಿ we missed the toll road and we went to somewhere. ಕುರಿ ಎಲ್ಲ ಮೇಯ್ಸೋದೆಲ್ಲ ನೋಡಿದ್ರು ಇವರು. ಆದ್ರೆ ನಾವು we are entering into Andhra border. Andhra ಬಾರ್ಡರ್ಗೆ ಬಂದಿದ್ದೀವಿ. ಸೊ ಹಿಂಗೆ ಸ್ಟ್ರೈಟ್ ಹೋಗ್ಬೋದಂತೆ ಹೈದರಾಬಾದ್ಗೆ. ಹೋಗ್ತಾ ಇರೋದು Lepakshi temple. Lepakshi sixteen kilometers away. ಇದು ನಾವಿವಾಗ we are at the entrance of Lepakshi. So ಇದು ಲೇಪಾಕ್ಷಿ ಊರು ನೋಡಿ. ಇಲ್ಲಿಂದ ನಮಗೆ ಜಟಾಯು ಕಾಣಿಸ್ತಾ ಇದೆ ಆಲ್ಮೋಸ್ಟ್. ಮರಗಳ ಅಡ್ಡ ಬಂತು. And yeah, here you go.
ಜಟಾಯು ಕಾಣ್ತಾ ಇದೆ. ಸೊ ಟೆಂಪಲ್ ದಾರಿ ಈ ಕಡೆ ಅಂತ ಹಾಕಿದ್ದಾರೆ. And you guys can see here, ಇದೇ ದೇವಸ್ಥಾನ. And it is so beautiful. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಓಕೆ, ಜಟಾಯು ಥೀಮ್ ಪಾರ್ಕ್ ಅಂತ ಹಾಕಿದ್ದಾರೆ. ಇವಾಗ ನೋಡಿದ್ರಲ್ಲ, ಇದು ಥೀಮ್ ಪಾರ್ಕ್ ಎಂಟ್ರೆನ್ಸ್ ಲೇಪಾಕ್ಷಿನಲ್ಲಿ. ಇನ್ನ ಒಂದ್ ಮೇನ್ ಎಂಟ್ರೆನ್ಸ್ ಇದೆ, ಅದು ಡೈರೆಕ್ಟ್ ಟೆಂಪಲ್ಗೆ ಹೋಗಿ. ಅಂಡ್ ಆ ಪಿಲ್ಲರು ಫ್ಲೋಟ್ ಆಗ್ತಾ ಇರೋದು ವಿತ್ ಪ್ರೂಫ್ ನಾನ್ ನಿಮಗ್ ತೋರಿಸ್ತೀನಿ ಬನ್ನಿ. And this is the pillar where you can see like dupatta complete ಆಗಿ ಈಚೆ ಬರ್ತಾ ಇದೆ.